ಹರಿಓಂ, ನಮಸ್ತೆ. ನಾನು ದಯಾನಂದ್ ಸಕಲೇಶ್ಪುರ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ದೇವಸ್ಥಾನಗಳನ್ನು ಯಾತ್ರೆಯನ್ನ ಮಾಡ್ತಾ ಇದ್ವಿ. ಈಗ ನಮಗೆ ಒಂದು ಒಂದು ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿ ನೋಡ್ಬೋದು ನಾವು ಧರ್ಮಸ್ಥಳದಿಂದ ಆ, ಹಾಲು ಉತ್ಪಾದಕರ ಸಂಘಕ್ಕೆ ಒಂದು ಅನುದಾನವನ್ನು ಕೊಟ್ಟಿದ್ದಾರೆ. ಈ ಕಟ್ಟಡ ಕಾಮಗಾರಿಗೆ ಎರಡು ಲಕ್ಷ ಅನುದಾನ ಅಂತ. ಇದೇ ನಾಗರಘಟ್ಟ ಅಂತ ಈ ಗ್ರಾಮ. ಇಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ವಿ. ನಮಗೆ ದಾರಿನಲ್ಲಿ ಕಾಣಿಸಿತ್ತು ನೋಡಿ, ಅದಕ್ಕೆ ಒಂದು ವಿಡಿಯೋವನ್ನು ಮಾಡ್ಕೊಂಡ್ವಿ. ನಾವು ಹೋಗ್ತಾ ಇರುವಂತಹ ದಾರಿ ನೋಡ್ಬೋದು. ಇಲ್ಲಿ ಆ, ಈಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ ದೇವಸ್ಥಾನ ಹೇಗಿದೆ ಅಂತ. ನಾವೀಗ ನಾಗರಘಟ್ಟಕ್ಕೆ ಬಂದ್ವಿ. ಇಲ್ಲಿನ ಈಶ್ವರ ದೇವಸ್ಥಾನ ಇದೆ, ಹಿಂದ್ಗಡೆ ಇದೆಯಲ್ಲ ಇದೇ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ, ನೋಡ್ಬೋದು. ಹಾಗೆ ದೇವಸ್ಥಾನದ ಪಕ್ಕದಲ್ಲೇ ಕೂಡ ಒಂದು ಕಲ್ಯಾಣಿ ಇದೆ. ಈ ಕಲ್ಯಾಣಿ ಹಳೇದಾಗಿದೆ, ಆದ್ರೂ ಚೆನ್ನಾಗಿದೆ, ನೀರು ಕೂಡ ಇದೆ ಕಲ್ಯಾಣಿಯಲ್ಲಿ. ಬನ್ನಿ ಆ ಒಂದು ತೀರ್ಥನ ಪ್ರ ಪ್ರೋಕ್ಷಣೆ ಮಾಡ್ಕೊಂಡು ಬರೋಣ. ಶ್ರೀಜಿಗೊಂದು ಸ್ವಲ್ಪ ಹಾಕೋಣ.
ನಮ್ಮ ಕ್ಯಾಮ್ರಾ ಅವ್ರಿಗೆ ಹಂಗೆ ನಮ್ಮ ವೀಕ್ಷಕರಿಗೆ.
ನಾವಿವಾಗ ಹಳೆ ದೇವಸ್ಥಾನದ ಒಂದು ಫೋಟೋವನ್ನ ನೋಡ್ಬೋದು ಹೇಗಿತ್ತು ಅಂತ ಹೇಳ್ಬಿಟ್ಟು. ಒಂದು ಓನ್ಲಿ ಕಲ್ಲುಗಳಿಂದನೇ ಆಗಿರುವಂತದ್ದು, ಬಟ್ ಅದನ್ನು ಪೂರ್ತಿ ತೆಗೆದು ಹೊಸದಾಗಿ ನಿರ್ಮಾಣವನ್ನ ಮಾಡಿದ್ದಾರೆ. ಸ ಶಿಲಾಶಾಸನವನ್ನ ಹೊರಗಡೆನೆ ಹಾಕಿದ್ದಾರೆ. ನಾವು ಇಲ್ಲಿ ನೋಡ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಸರಿಸುಮಾರು ಒಂದು ವರ್ಷದ ಹಿಂದೆ ಇದು ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಆ, ವೀರೇಂದ್ರ ಹೆಗ್ಡೆ ಅವರ ಒಂದು ಧರ್ಮೋತ್ಥಾನ ಟ್ರಸ್ಟ್ ಹಾಗೂ ಕರ್ನಾಟಕ ಸರ್ಕಾರ ಹಾಗೂ ಇಲ್ಲಿನ ಗ್ರಾಮಸ್ಥರು ಸೇರಿ ಸುರಿಸುಮಾ ಸರಿಸುಮಾರು ಮೂವತ್ನಾಲ್ಕು ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ನಾವು ಹಳೆಯ ಫೋಟೋದಲ್ಲಿ ನೋಡಿದಂತಹ ಇನ್ನೊಂದು ಹಳೆಯ ಶಾಸನ ಇಲ್ಲೇ ಇದೆ. ಅದನ್ನ ಒಂದು ಪ ದೇವಸ್ಥಾನದ ಪಕ್ಕದಲ್ಲೇ ಇಟ್ಟು ಅದನ್ನ ಕ್ಲೀನಾಗಿ ಸಂರಕ್ಷಣೆ ಮಾಡಲಾಗಿದೆ. ನಾವು ಇಲ್ಲಿ ನೋಡ್ಬೋದು, ದೇವಸ್ಥಾನದ ಹೊರಗಡೆಯಿಂದ ನೋಡ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು. ತುಂಬಾ ಅಂದ್ರೆ ಪೂರ್ತಿಯಾಗಿ ಈ ದೇವಸ್ಥಾನ ಶಿಥಿಲವಾಗಿರೋದ್ರಿಂದ ಮೇಲೆ ಎಲ್ಲ ಹುಲ್ಲುಗಳು, ಕಸ ಎಲ್ಲ ಬೆಳ್ಕೊಂಡಿತ್ತು. ಅದನ್ನೆಲ್ಲ ತೆಗೆದು ಪೂರ್ತಿಯಾಗಿ ಒಂದು ವರ್ಷದ ಹಿಂದೆ ಇದನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಗೆ ಪೂಜೆ ಕೂಡ ನಡೀತಾ ಇದೆ. ನಾವು ಮುಂದ್ಗಡೆ ನೋಡಿದ್ವಿ, ಪ್ರತಿದಿನ ಪೂಜೆಗಳು ನಡೀತಾ ಇದೆ. ದೇವಸ್ಥಾನದ ಪಕ್ಕದಲ್ಲೇ ಒಂದು ಕಟ್ಟೆನಲ್ಲಿ ಹನುಮನ್ ಮೂರ್ತಿ ಇದೆ, ನೋಡ್ಬೋದು. ಎಷ್ಟು ಚಿಕ್ಕ ಮೂರ್ತಿ ಆದ್ರೆ ಎಷ್ಟು ಚೆನ್ನಾಗಿದೆ ಅಂತೇಳಿ ನೋಡೋದಕ್ಕೆ ನಾವು ಖುಷಿ ಇದೆ ನಮಗೆ. ಹಾಗೇನೆ ದೇವಸ್ಥಾನ ಇದು ಊರಿನ ಹೊರಭಾಗದಲ್ಲಿದೆ. ಸುತ್ತಲೂ ಒಂದು ತೋಟಗಳು, ಗದ್ದೆಗಳಿದೆ, ಒಂಥರ ಪ್ರಶಾಂತತೆ ಇದೆ. ಇಲ್ಲಿಂದ ಮುಂದಿನ ದೇವಸ್ಥಾನಕ್ಕೆ ಹೋಗೋದಕ್ಕೆ ನಮಗೆ ಮನಸ್ಸೇ ಬರ್ತಾ ಇಲ್ಲ. ಬನ್ನಿ ದೇವಸ್ಥಾನ ಒಂದು ಪ್ರದಕ್ಷಿಣೆ ಹಾಕೋಣ. ನಮಗಿಲ್ಲಿ ನೋ- ನೋಡ್ಬೋದು, ಪೂರ್ತಿಯಾಗಿ ದೇವಸ್ಥಾನವನ್ನು ಹೊಸ್ದಾಗಿ ಕಟ್ಟಿದ್ದಾರೆ. ಯಾವುದೇ ರೀತಿ ಹಳೆ ಕಲ್ಲನ್ನ ಇದು ಬಳಸಿಲ್ಲ, ಯಾಕೆಂದ್ರೆ ಅಷ್ಟು ಶಿಥಿಲವಾಗಿತ್ತು ದೇವಸ್ಥಾನ ಇದು. ಹಾಗೇನೆ ಕಾರ್ತಿಕ ಮಾಸ ಮುಗ್ದಿರೋದ್ರಿಂದ ಚೆನ್ನಾಗಿ ಪೂಜೆಯನ್ನ ಮಾಡಿದ್ದಾರೆ. ನಾವು ನೋಡ್ಬೋದು ಮೇಲ್ಗಡೆ. ಆ ಹಾಗೇನೆ ವಿಮಾನ ಗೋಪುರವನ್ನ ಕೂಡ ನೋಡ್ಬೋದು. ಪೂರ್ತಿ ಹೊಸದಾಗಿ ವಿಮಾನ ಗೋಪುರವನ್ನ ಕಟ್ಟಿದ್ದಾರೆ. ಅಂದ್ರೆ ಆ, ಪುಟ್ಟ ದೇವಸ್ಥಾನ ಆದ್ರೂ ಒಂದು ಮೂವತ್ತೈದು ಲಕ್ಷ ವೆಚ್ಚ ಆಗಿದೆ. ಅದನ್ನು ಧರ್ಮಸ್ಥಳದಿಂದ ಹಾಗೂ ಸರ್ಕಾರದಿಂದ ಇಲ್ಲಿನ ಗ್ರಾಮಸ್ಥರು ಸೇರಿ ಕಟ್ಟಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಎಲ್ಲಿನ ಧರ್ಮಸ್ಥಳ, ಎಲ್ಲಿನ ಇದೊಂದು ಆ, ಗ್ರಾಮ. ದೇವಸ್ಥಾನ ಪಕ್ಕದಲ್ಲಿ ಆಗ್ಲೇ ನಾವು ಆಂಜನೇಯನ ನೋಡಿದ್ವಿ, ಆದ್ರೆ ಇನ್ನೂ ನಾಗದೇವತೆ ಇದೆ. ಇಲ್ಲಿ ನೋಡ್ಬೋದು ಆಂಜನೇಯನಿಗೆ ಆ, ಫಲಪ್ರದ ಆಂಜನೇಯ ಹಾಗೂ ನಾಗದೇವತ. ಇದಕ್ಕೆ ಕೊಳದ ಮಲ್ಲೇಶ್ವರ ಸ್ವಾಮಿ, ಈ ಕೊಳದಿಂದಲೇ ಇದಕ್ಕೆ ಕೊಳದ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಪ್ರಸಿದ್ಧವಾಗಿದೆ. ಹಾಗೇನೆ ಇಲ್ಲೊಂದು ಮಂಟಪ ಕೂಡ ಕಟ್ಟಿದ್ದಾರೆ. ಆ ಒಂದು ಲಿಂಗ ಇದೆ, ಆ ಮತ್ತೆ ಎರಡು ಆ, ಬಸವಣ್ಣ ಇದ್ದಾರೆ, ನಂದಿ ವಿಗ್ರಹ ಇದೆ, ಅದ್ರ ಮಧ್ಯದಲ್ಲಿ ಆ ಲಿಂಗ ಇದೆ. ಇದಕ್ಕೂ ಅಂತಾನೆ ಒಂದು ಮಂಟಪನ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಬನ್ನಿ ಹಾಗೆ ಮುಂದಿನ ದೇವಸ್ಥಾನದಲ್ಲಿ ಸಿಗೋಣ.